ನಮಸ್ಕಾರ ಸ್ನೇಹಿತರೆ, ಇಂದಿನಿಂದ 17 ವರ್ಷಗಳು ಈ 7 ರಾಶಿಯವರಿಗೆ ಲಾಭವೋ ಲಾಭ. gajakesariyoga ಇರೋದ್ರಿಂದ ರಾತ್ರೋರಾತ್ರಿ ಶ್ರೀಮಂತರಾಗ್ತಾರಂತೆ. ಲಕ್ಷ್ಮೀ ಕುಬೇರರ ಅನುಗ್ರಹ ನಿಮ್ಮ ಮೇಲೆ ಇರಲಿದೆ. ಹಾಗಾದ್ರೆ ಆ ಅದೃಷ್ಟವಂತ ರಾಶಿಗಳು ಯಾವುವು, ಅವುಗಳಿಗೆ ಏನೆಲ್ಲ ಲಾಭ ಸಿಗುತ್ತೆ ನೋಡೋಣ. ಅದಕ್ಕಿಂತ ಮೊದಲು ಲಕ್ಷ್ಮೀ ಕುಬೇರರಿಗೆ ಭಕ್ತಿಯಿಂದ ಲೈಕ್ ಕೊಟ್ಟು,
ಹಾಗೇನೆ ಪ್ರತಿದಿನ ದಿನ ಭವಿಷ್ಯ ತಿಳಿಯಲು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಬೇಗನೆ ನಮ್ಮ ವಿಡಿಯೋದ ನೋಟಿಫಿಕೇಶನ್ ಪಡೆಯಲು ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ.
ಇನ್ನು ನಿಮ್ಮ ಜೀವನದ ಸಕಲ ಸಮಸ್ಯೆಗಳಾದಂತಹ ಸತಿಪತಿ ಕಲಹ, ಪ್ರೀತಿಯಲ್ಲಿ ಮೋಸ, ಭೂಮಿ ವಿಚಾರ, ಕೋರ್ಟ್ ಕೇಸ್, ವ್ಯಾಪಾರ, ಹಣಕಾಸಿನ ತೊಂದರೆ, ಸಾಲಬಾಧೆ, ಸ್ತ್ರೀಯರ ಗುಪ್ತ ಸಮಸ್ಯೆ, ಹೀಗೆ ಹತ್ತು ಹಲವಾರು ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಮಾಡಿಕೊಡ್ತಾರೆ. ಡಿಸ್ಪ್ಲೇ ಮೇಲೆ ಕಾಣ್ತಕ್ಕಂಥ ಗುರೂಜಿ ನಂಬರ್ಗೆ ಒಮ್ಮೆ ಕರೆ ಮಾಡಿ ನೋಡಿ. ಹತ್ತು ಎಂದಿನಿಂದ ಮುಂದಿನ 17 ವರ್ಷ ಏನಿದೆ ಈ 7 ರಾಶಿಯವರಿಗೆ ಲಾಭವೋ ಲಾಭ ಅಂತ ಹೇಳಲಾಗ್ತಿದ್ದು, gajakesariyoga ನಿರ್ಮಾಣವಾಗಿರೋದ್ರಿಂದ ರಾತ್ರೋರಾತ್ರಿ ಇವರು ಶ್ರೀಮಂತಿಕೆಯ ಯೋಗವನ್ನ ಅನುಭವಿಸ್ತಾರೆ. ಇವರ ಭೌತಿಕ ಸುಖ ಸೌಕರ್ಯಗಳು ಈ ಸಂದರ್ಭದಲ್ಲಿ ಹೆಚ್ಚಾಗೋದ್ರ ಜೊತೆಗೆ ಇವ್ರು ಮಾಡಿರ್ತಕ್ಕಂಥ ಒಂದಷ್ಟು ಹೂಡಿಕೆಯ ಲಾಭವನ್ನ ಈ ಒಂದು ಸಂದರ್ಭದಲ್ಲಿ ಕಾಣ್ತಾರೆ. ಸಂಪತ್ತು ವೃದ್ಧಿಯಾಗತ್ತೆ, ಜೊತೆಗೆ ಹಣ ಹರಿದು ಬರುತ್ತೆ ಅಂತ ಹೇಳ್ಬಹುದು. ಲಕ್ಷ್ಮೀ ದೇವಿಯ ಕೃಪಾಶೀರ್ವಾದ ನಿಮ್ಮ ಮೇಲೆ ಇರೋದ್ರಿಂದ ನಿಮ್ಮ ಮನೆಗೆ ಲಕ್ಷ್ಮೀ ದೇವಿಯ ಅನುಗ್ರಹವಾಗತ್ತೆ. ಪ್ರತಿಯೊಂದು ಹೆಜ್ಜೆ ಇರುವಾಗ್ಲೂ ಕೂಡ ನೀವು ಒಂದಷ್ಟು ಯೋಚನೆಯನ್ನ ಮಾಡಿ ಆನಂತರ ನೀವು ಹೂಡಿಕೆಯನ್ನ ಮಾಡಿರೋದ್ರಿಂದ ಈ ಒಂದು ಸಂದರ್ಭದಲ್ಲಿ ಲಕ್ಷ್ಮೀ ದೇವಿಯಿಂದ ವರದಾನ ಶುರುವಾಗತ್ತೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಆತ್ಮವಿಶ್ವಾಸ ಮತ್ತು ಸಾಮಾಜಿಕ ಮಾನ್ಯತೆ ಅನ್ನೋದು ಈ ಸಂದರ್ಭದಲ್ಲಿ ನಿಮ್ಗೆ ಹೆಚ್ಚಾಗ್ತಾ ಹೋಗುತ್ತೆ. ವೃತ್ತಿ ಜೀವನದಲ್ಲಿ ಬಡ್ತಿ ಸಿಗೋದ್ರ ಜೊತೆಗೆ ಸಂಬಳ ಹೆಚ್ಚಾಗಿ ದೀರ್ಘಕಾಲದ ಸಮಸ್ಯೆಗಳಿಗೆ ಈ ಸಂದರ್ಭದಲ್ಲಿ ಪರಿಹಾರವನ್ನ ಕಂಡುಕೊಳ್ತೀರಾ. ಇನ್ನು ಈ ರಾಶಿಯವರಿಗೆ ಸಂಪತ್ತು ಮತ್ತು ಯಶಸ್ಸು ಹೆಚ್ಚಾಗೋದ್ರ ಜೊತೆಗೆ ಬಾಕಿ ಉಳಿದಿರ್ತಕ್ಕಂಥ ಕಾರ್ಯಗಳು ಈ ಸಂದರ್ಭದಲ್ಲಿ ಪೂರ್ಣಗೊಳ್ಳುತ್ತೆ. ಕಠಿಣ ಪರಿಶ್ರಮದ ಫಲವಾಗಿ ಹಣದ ಜೊತೆಗೆ ಖ್ಯಾತಿ ಕೂಡ ಸಿಗುತ್ತೆ. ವೃತ್ತಿಯಲ್ಲಿ ಮೇಲಾಧಿಕಾರಿಗಳ ಮೆಚ್ಚುಗೆ, ಪ್ರೋತ್ಸಾಹ ನಿಮ್ಗೆ ಆನಂದ ಕ್ಷಣಗಳನ್ನ ಅನುಭವಿಸುವಂತೆ ಮಾಡುತ್ತೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಲಕ್ಷ್ಮೀ ದೇವಿಯ ವರಪ್ರಸಾದದಿಂದ ನಿಮ್ಗೆ ಸುವರ್ಣ ಅವಕಾಶಗಳು ಇನ್ಮುಂದೆ ಶುರುವಾಗ್ತಿರೋದ್ರಿಂದ ನೀವು ಬಹಳಷ್ಟು ಅದೃಷ್ಟಶಾಲಿಗಳು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಮಕ್ಕಳಾಗದೇ ಇರ್ತಕ್ಕಂಥವರಿಗೆ ಮಕ್ಕಳಾಗುವ ಯೋಗ ಇತ್ತು. ಮದುವೆ ಆಗಿಲ್ಲ ಅನ್ನೋರಿಗೆ ಕಂಕಣ ಭಾಗ್ಯ ಕೂಡಿ ಬಂತೆ. ಈ ಸಂದರ್ಭದಲ್ಲಿ ನೀವಿಷ್ಟಪಟ್ಟವರನ್ನ ನೀವು ಮದುವೆಯಾಗುವ ಯೋಗ ಕೂಡ ಇದೆ. ಇಂದು ಮಾಡಿದ ಹೂಡಿಕೆ ನಿಮ್ಗೆ ಅಭ್ಯುದಯ ಮತ್ತು ಆರ್ಥಿಕ ಭದ್ರತೆಯನ್ನ ಮುಂದೆ ಹೆಚ್ಚಿಸ್ತಾ ಹೋಗುತ್ತೆ. ವಾದಗಳು ಮತ್ತು ಅನವಶ್ಯಕ ಜಗಳಗಳಿಂದ ನೀವು ತಪ್ಪಿಸಿಕೊಂಡ್ರೆ ತುಂಬಾನೇ ಒಳ್ಳೆಯದ್ದು. ಈ ಒಂದು ಸಂದರ್ಭದಲ್ಲಿ ನೀವು ಸೋಲಿನ ಯಾವುದೇ ರೀತಿಯ ರುಚಿಯನ್ನ ನೋಡೋದಿಲ್ಲ. ಇನ್ ಮುಂದೆ ನಿಮ್ಗೆ ಸಿಗ್ತಕ್ಕಂಥ ಎಲ್ಲ ಅವಕಾಶಗಳನ್ನ ಬಹಳ ಅದೃಷ್ಟಮಯವಾಗಿ ಬಳಸ್ಕೊಳ್ತೀರಾ. ಅವೆಲ್ಲವೂ ಕೂಡ ನಿಮ್ಗೆ ಸುವರ್ಣ ಅವಕಾಶಗಳು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ನೀವು ಈ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಆಘಾತಗಳನ್ನ ಅನುಭವಿಸ್ಬೇಕಾಗತ್ತೆ. ಆದರೆ ಅದರಿಂದ ಹೊರಗಡೆ ಬಂದ್ರೆ ನಿಮ್ಗೆ ನೈತಿಕ ಬೆಂಬಲ ಅನ್ನೋದು ಸಿಗ್ತಾ ಹೋಗುತ್ತೆ. ಕುಟುಂಬ ಸದಸ್ಯರ ಜೊತೆಗೆ ನೀವು ಒಂದಷ್ಟು ಧಾರ್ಮಿಕ ಸ್ಥಳಗಳಿಗೆ ಯಾತ್ರೆಯನ್ನ ಮಾಡ್ತೀರಾ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ.
ದೀರ್ಘಕಾಲದ ಸಮಸ್ಯೆಗಳು ನಿವಾರಣೆಯಾಗಿ ದೀರ್ಘಕಾಲದ ಬಾಕಿ ಉಳಿದಿರ್ತಕ್ಕಂಥ ಒಂದಷ್ಟು ಕೆಲಸಗಳು ಪರಿಪೂರ್ಣವಾಗುತ್ತೆ. ಇಷ್ಟೆಲ್ಲ ಸಮಸ್ಯೆಗಳ ಜೊತೆ ಜೊತೆಗೆ ಒಂದಷ್ಟು ಲಾಭಗಳನ್ನು ಪಡೆದುಕೊಳ್ತಿರ್ತಕ್ಕಂಥ ಆ ರಾಶಿಗಳು ಯಾವುವು ಅಂದ್ರೆ ಮಿಥುನ ರಾಶಿ, ಸಿಂಹ ರಾಶಿ, ಧನುರ್ ರಾಶಿ, ಕಟಕ ರಾಶಿ, ವೃಶ್ಚಿಕ ರಾಶಿ, ಕೊನೆಯದಾಗಿ ಮೇಷ ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಓಂ ನಮೋ ಲಕ್ಷ್ಮೀ ಕುಬೇರಾಯ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.